ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಕೆಲವರಿಗೆ ಬಹಳ ಬಹಳ ಹವ್ಯಾಸಗಳು ವಿಚಿತ್ರವಾಗಿರ್ತವೆ. ಅದರಲ್ಲಿ ಅಭಿರುಚಿ ಅನ್ನೋದು ಅವರವ್ರ ವೈಯಕ್ತಿಕ. ಆದರೆ ಕೆಲವರು ಬೇಡದೇ ಇರೋದನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಅವನಿಗಿಷ್ಟ, ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ಲ, ಹೆಂಡತಿ ಮಕ್ಳಿಗೆ ಇಷ್ಟ ಇಲ್ಲ, ಅಪ್ಪ ಅಮ್ಮನಿಗೆ ಇಷ್ಟ ಇಲ್ಲ, ಅಣ್ಣ ತಮ್ಮನಿಗೆ ಇಷ್ಟ ಇಲ್ಲ, ಅಕ್ಕ ತಂಗಿಗೆ ಇಷ್ಟ ಇಲ್ಲ, ಆದರೆ ಇವನಿಗಿಷ್ಟ. ಅವರೆಲ್ಲರೂ ಅದನ್ನು ಛೀ ಥೂ ಅಂತ ಹೋಗಿದ್ದವ್ರೆ, ಬಟ್ ಇವನು ಅದನ್ನು ಮಾಡೋದಕ್ಕೆ ಹೋಗ್ತಾನೆ. ಉದಾಹರಣೆಗೆ ಈ ಎಣ್ಣೆ ಹೊಡೆಯೋದು ಅಂತ ಅಂದರೆ ಮದ್ಯಪಾನ ಮಾಡುವಂಥವ್ರು. ನೀವು ಯಾರನ್ನಾದ್ರೂ ಕೇಳಿ ಅಥವಾ ನೀವೇ ಟೇಸ್ಟ್ ಮಾಡಿ ನೋಡಿ, ಆ ಮದ್ಯಪಾನವನ್ನು ನಾಲಿಗೆಗೆ ಹಾಕ್ಕೊಂಡಾಗ ರುಚಿ ಇಲ್ಲ, ಅದು ಖಂಡಿತವಾಗ್ಲೂ ರುಚಿ ಇಲ್ಲ, ಯಾವುದೇ ರೀತಿ ಟೇಸ್ಟ್ ಇಲ್ಲ, ಹುಳಿ ಉಪ್ಪು ಖಾರ ಅದು ವಿಚಿತ್ರವಾಗಿದೆ, ಕಲ್ಗಚ್ಚಿದ್ದಂಗಿದೆ, ಕತ್ತೆ ಹುಚ್ಚ ಕುಡ್ದಂಗಿದೆ, ಬಟ್ ಖಂಡಿತವಾಗ್ಲೂ ಅದು ಟೇಸ್ಟ್ ಇಲ್ಲ. ಆದರೆ ಅವನು ಟೇಸ್ಟ್ಗೋಸ್ಕರ ಸೇವನೆ ಮಾಡ್ತಾ ಇಲ್ಲ, ಅದರ ಪರಿಣಾಮಕ್ಕೋಸ್ಕರ ಅವನು ಕುಡಿತಾ ಇದ್ದಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ಮದ್ಯಪಾನದ ರುಚಿ ಒಂದು ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ನೂರಕ್ಕೆ ಮಾರ್ಕ್ಸ್ ಎಷ್ಟು ಕೊಡ್ತೀಯ ಅಂದರೆ ಝೀರೋ, ಅದಕ್ಕೆ ಮಾರ್ಕ್ಸೇ ಇಲ್ಲ. ಆದರೆ ಅವನು ಏನಕ್ಕೆ ಕುಡಿತಾವನೆ ಅಂದರೆ, ಕುಡಿದ ನಂತರ ಅದು ಪರಿಣಾಮ ಬೀರುತ್ತಲ್ಲ, ಅದಕ್ಕೋಸ್ಕರ ಕುಡಿತಾವನೆ. ಸ್ಮೋಕ್ ಮಾಡ್ತಾರೆ, ಇಂಜೂರಿಯಸ್ ಟು ಹೆಲ್ತ್ ಅಂತ ಅದ್ರ ಮೇಲೆ ಹಾಕಿರ್ತಾರೆ, ಕ್ಯಾನ್ಸರ್ ಬರ್ತದೆ ಹಾಗೆ ಹೀಗೆ ಅಂತ ಹೆದರ್ಸ್ತಾರೆ ಪಾಪ. ಆದರೂ ಕುಡಿತಾನೆ, ಅವನಿಗೂ ಗೊತ್ತು ಲಂಗ್ಸ್ ಹಾಳಾಗುತ್ತೆ, ನನಗೆ ಅಸ್ತಮಾ ಬರ್ತದೆ, ಕೆಮ್ಮು ಬರ್ತದೆ, ದಮ್ ಬರ್ತದೆ. ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ ಸ್ಮೋಕ್ ಮಾಡಿ. ಬಟ್ ಆದರೂ ಮಾಡ್ತಾನೆ. ಸ್ಮೋಕಲ್ಲಿ ಏನೂ ಇಲ್ಲ, ಮಜಾ ಇಲ್ಲ. ಅಂದರೆ ಮಜಕ್ಕೋಸ್ಕರ ತಗೊಳ್ತಾ ಇಲ್ಲ, ಪರಿಣಾಮ. ಮೊದಲನೇ ಹಂತ, ಎರಡನೇ ಹಂತ, ಸೆಕೆಂಡ್ ಸ್ಟೆಪ್ ಏನು? ಪರಿಣಾಮ. ಪರಿಣಾಮಕ್ಕೋಸ್ಕರ ಅವನು ಮಾಡ್ತಾವನೆ. ಅದೇ ರೀತಿ ಕೆಲವ್ರು ಏನು ಮಾಡ್ತಾರೆ, ಅವನು ಸೋಲ್ತೀನಿ ಅಂತ ಗೊತ್ತು, ಮನೇಲಿ ಕಡೆ ಮಗ, ಒಂದು ನಾಲ್ಕು ಜನ ಮಕ್ಕಳು, ಕಡೆ ಮಗ, ನನಗೆ ದುಡ್ಡು ಕೊಡಿ ದುಡ್ಡು ಕೊಡಿ ದುಡ್ಡು ಕೊಡಿ, ಏನಕ್ಕೆ? ನಾನೇನೋ ಬಿಸ್ನೆಸ್ ಮಾಡ್ತೀನಿ ಬಿಸ್ನೆಸ್ ಮಾಡ್ತೀನಿ ಬಿಸ್ನೆಸ್ ಮಾಡ್ತೀನಿ. ಬಿಸ್ನೆಸ್ ಏನಕ್ಕೆ ಮಾಡ್ತಾವನೆ, ಏನು ಬಿಸ್ನೆಸ್ ಮಾಡ್ತಾವನೆ ಅದು ಹೇಳಲ್ಲ. ಒಬ್ಬರು ಒಂದ್ಸಲ ಒಂದು ಲಕ್ಷ ಇಸ್ಕೊಂಡೋದ, ಇನ್ನೊಂದ್ಸಲ ಐದು ಲಕ್ಷ ಇಸ್ಕೊಂಡೋದ, ಮತ್ತೊಂದು ಸಲ ಹತ್ತು ಲಕ್ಷ ಇಸ್ಕೊಂಡೋದ, ಕೊನೆಗೆ ನಾನು ಪಾಲು ಕೊಟ್ಬಿಡಿ ನಾನು ಹೆಂಗೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ಇಸ್ಕೊಂಡೋದ. ಇಸ್ಕೊಂಡಾಗ ಏನು ಮಾಡ್ತಾನೆ, ಇಸ್ಪೀಟ್ ಆಡ್ತಾವನೆ. ಇಸ್ಪೀಟ್ ಆಡೋದ್ರಿಂದ ದುಡ್ಡು ಬರೋದಿಲ್ಲ, ಬಟ್ ಮನೇಲೆಲ್ಲ ಗೊತ್ತಾಗ್ಬಿಡ್ತು ಇವನು ಏನು ಮಾಡ್ತಾವನೆ ಏನು ಎತ್ತ ಅಂತ. ಕರೆದೆಲ್ಲ ಕೇಳಿದ್ರು, ನಾನು ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತೀನಿ. ಪರಿಣಾಮ ಅವನು ಗೊತ್ತು, ಅದ್ರಲ್ಲಿ ಸೋಲ್ತಾನೆ, ಇದರಲ್ಲಿ ಹಾಳಾದವ್ರನ್ನ ನೂರು ಜನ ನೋಡಿದ್ದಾನೆ, ಸಾವಿರ ಜನ, ಬಟ್ ಇವತ್ತಲ್ಲ ನಾಳೆ ನಾನು ಗೆದ್ದು ಬಿಡ್ತೀನಿ ಗೆದ್ದು ಬಿಡ್ತೀನಿ ಗೆದ್ದು ಬಿಡ್ತೀನಿ. ಇವನು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ, ನಿಜವಾಗ್ಲೂ ಇವನು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತಷ್ಟು ಆಳಕ್ಕೆ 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 ಹೋಗ್ತಾವನು, ಪಾತಾಳಕ್ಕೆ ಹೋಗ್ತಾವನ, ಅವನು ಗೊತ್ತೇ ಇಲ್ಲ.
ಕೊನೆಗೆ ಬೈದು ಒಡೆದು ಎಲ್ಲ ಬಿಟ್ಬಿಟ್ರು. ಈಗ ಬಿಟ್ಬಿಟ್ಟು ಕುದುರೆ ಬಾಲ ಹಿಡ್ಕೊಂಡ ರೇಸ್ ಕೋಸ್ಗೆ ಹೋಗ್ತಾನೆ, ರೇಸ್ ಕಟ್ತಾನೆ, ದುಡ್ಡು ಕಟ್ತಾನೆ, ಗೆದ್ದು ಬಿಡ್ತೀನಿ ಗೆದ್ದು ಬಿಡ್ತೀನಿ ಅಂತ. ಈ ರೀತಿ ಇದೇನು ಅಂತಂದ್ರೆ ಒಂದು ರೀತಿ ನಶೆ ಇದು. ಮೊದಲನೇ ಸ್ಟೆಪ್ಪನ್ನು ಮಾತ್ರ ನೋಡ್ತಾರೆ ಹೊರತು ಅದು ಪರಿಣಾಮವನ್ನ ನೋಡೋದಿಲ್ಲ. ಕೆಲವರು ಅದರ ಪರಿಣಾಮಕ್ಕೋಸ್ಕರ ಮಾಡ್ತಾರೆ, ಟೇಸ್ಟ್ಗೋಸ್ಕರ ಮಾಡೋದಿಲ್ಲ. ಈ ಎರಡೂ ಹಂತದಲ್ಲೂ ಮನುಷ್ಯ ಅತ್ಯದ್ಭುತವಾಗಿ ಗೆದ್ದು ಬಿಡ್ತಾನೆ. ಯಾರಾದರೂ ಈ ರೇಸು ಇಸ್ಪೀಟ್ ಆಡೋರು, ರೇಸ್ ಆಡೋರು ನೋಡಿ, ನೂರು ಜನಕ್ಕೆ ಅದರದ್ದು ಸಕ್ಸಸ್ ರೇಷಿಯೋ ಕೇವಲ ಟೆನ್ ಪರ್ಸೆಂಟ್. ತೊಂಬತ್ತು ಜನ ಸೋಲ್ತಾರೆ, ಆ ತೊಂಬತ್ತು ಜನ ದುಡ್ಡು ಹತ್ತು ಜನದ ಹತ್ರ ಬರ್ತದೆ. ಇಸ್ಪೀಟಲ್ಲಿ ತೊಂಬತ್ತು ಜನ ಕಳ್ಕೊಳ್ತಾರೆ, ಹತ್ತು ಜನ ಉದ್ಧಾರ ಆಗ್ತಾರೆ. ಆ ಹತ್ತು ಜನ ನಾನೇ ಅಂತ ತಿಳ್ಕೊಂಬಿಟ್ಟಿರ್ತಾರೆ ಪ್ರತಿಯೊಬ್ಬರು. ಪ್ರತಿಯೊಬ್ಬ ನೂರಕ್ಕೆ ನೂರು ಜನನು ಆ ಅದೃಷ್ಟವಂತ ನಾನೇ, ನಾನು ಗೆದ್ದೇ ಗೆಲ್ತೀನಿ. ಒಂದು ಸಾವಿರ ರೂಪಾಯಿ ಹಾಕ್ತಾನೆ, ಸೋತೋಗ್ಬಿಟ್ಟ. ಎರಡು ಸಾವಿರ ರೂಪಾಯಿ ಹಾಕ್ತಾನೆ, ಸೋತೋದ. ನಾಲ್ಕು ಸಾವಿರ ರೂಪಾಯಿ ಹಾಕ್ತಾನೆ, ಸೋತೋದ. ಏಳು ಸಲ ಸೋತ ಒಂದ್ಸಲ ಬಂದ್ಬಿಡ್ತು. ಏನು ಹಬ್ಬ ಮಾಡಿದ್ದೇನು, ಟಮಟೆ ಹೊಡೆದಿದ್ದೇನು, ಕುಣಿದಿದ್ದೇನು. ಏಳು ಸಲ ಸೋತಿದ್ದಕ್ಕೆ ಯಾವುದೇ ರೀತಿ ಇಲ್ಲ, ಅದು ಲಕ್ಷ ರೂಪಾಯಿವರೆಗೂ ಹೋಗ್ಬಿಟ್ಟೈತೆ. ಗೆದ್ದಿದ್ದೆಷ್ಟು? ಹತ್ತು ಸಾವಿರ ರೂಪಾಯಿ. ಎಂಟನೇ ಸಲ ಗೆದ್ದಿದ್ದು. ಅದಕ್ಕೆ ಟಮಟೆ, ಮೆರವಣಿಗೆ, ಸೆಲೆಬ್ರೇಷನ್. ಒಂಬತ್ತನೇ ಸಲ ಸೋತ, ಇಪ್ಪತ್ತು ಸಲ ಸೋತುಬಿಟ್ಟ, ಇಪ್ಪತ್ತೊಂದನೇ ಸಲ ಗೆದ್ಬಿಟ್ಟ, ಮತ್ತೆ ತಿರ್ಗಾ ಸೆಲೆಬ್ರೇಷನ್. ಅಂದರೆ ಅವನು ಸೋತಿದ್ದೆಷ್ಟು ಅಂತ ನೋಡ್ತಾ ಇಲ್ಲ, ಕಳ್ಕೊಂಡಿದ್ದು ಸುಮಾರು ಒಂದೂವರೆ ಕೋಟಿ, ಅಲ್ಲಿಂದ ಗೆದ್ದಿದ್ದು ಕೇವಲ ಎರಡು ಲಕ್ಷ. ಒಂದೂವರೆ ಕೋಟಿ ಕಳ್ಕೊಂಡು ಎರಡು ಲಕ್ಷವನ್ನ ಪಡ್ಕಂಡ. ಇದು ಒಬ್ರು ಇಬ್ರು ಕತೆ ಅಲ್ಲ, ನೂರಕ್ಕೆ ತೊಂಬತ್ತು ಜನದ ಕತೆ. ಗೆದ್ದೋನ್ ಯಾರು? ನೂರಲ್ಲಿ ಹತ್ತು ಪರ್ಸೆಂಟು. ಆದ್ರಿಂದ ಈ ರೀತಿ ಎಲ್ಲ ದಯವಿಟ್ಟು ಮಾಡಬೇಡಿ. ಕೆಲವರು ಟೇಸ್ಟ್ಗೋಸ್ಕರ ಮಾಡಲ್ಲ, ಪರಿಣಾಮಕ್ಕೋಸ್ಕರ ಮಾಡ್ತಾರೆ. ಮತ್ತೆ ಕೆಲವರು ಸ್ಟಾರ್ಟಿಂಗ್ ಬೀಳ್ತೀನಿ ಅಂತ ಗೊತ್ತಿಲ್ಲ, ಅದ್ಭುತವಾಗಿ ಹೋಗಿ ಸಿಗಾಕೊಂಡ್ಬಿಡ್ತಾರೆ ಗಾಳಕ್ಕೆ. ಅದರ ಪರಿಣಾಮ ಎಷ್ಟು ಅಪಾಯಕಾರಿ ಆಗಿರುತ್ತೆ ಅಂದರೆ ಈ ರೀತಿ ಕಳ್ಕೊಂಡವರು ಒಬ್ಬರು ಇಬ್ಬರಲ್ಲ, ಸುಮಾರು ಜನ. ಹೆಣ್ಮಕ್ಳು, ಕೆಲವರು ಗಂಡಸರು ಹೆಣ್ಮಕ್ಳು ಶೋಕಿ ಮಾಡ್ತಾರೆ. ಮೊದಲು ಮೊದಲು ಯಾವುದು ರಕ್ತ ಕಣ್ಣೀರು ಸಿನಿಮಾ ನೋಡಿದ್ದೀರ? ಅದರಲ್ಲಿ ಎಂಥ ಅದ್ಭುತವಾಗಿ ಲಂಡನ್ನಲ್ಲಿ ಓದ್ ಬಂದಂಥವನು ಕಾಂತನಿಂದ ಬಿದ್ದು ಕುಷ್ಠರೋಗ ಬರ್ಸ್ಕೊಂಡು ಕೊನೆಗೆ ಸತ್ತೋಗ್ಬಿಡ್ತಾನೆ. ಅಂದರೆ ಎಲ್ಲವನ್ನ ಕಳ್ಕೊಳ್ತಾನೆ. ಅದು ಮೊದಲು ಮೊದಲು ಬಹಳ ರುಚಿ, ಬಬಲ್ ಗಮ್ ಇದ್ದಂಗೆ ತಿಂತ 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 ಸವಿ ಎಲ್ಲ ಹೋಗ್ಬಿಡ್ತದೆ ರುಚಿ. ಆಮೇಲೆ ಉಳ್ಕೊಳ್ಳೋದೇನು ಬರೀ ಸಪ್ಪೆ. ಅದೇ ರೀತಿ ಜೀವನ ಎಲ್ಲ ಕಳ್ಕೊಂಡು ಅಂತಿಮದಲ್ಲಿ ಬಿಕಾರಿ ಆಗ್ತಾರೆ, ಸೂಸೈಡ್ ಮಾಡ್ಕೊಳ್ತಾರೆ, ದಾಡಿ ಬಿಟ್ಬಿಟ್ಟು ದೇವದಾಸ ಆಗ್ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ, ಹೆಂಡತಿ ಮಕ್ಕಳನ್ನೆಲ್ಲ ಮಾರ್ಕೊಂಡವರು ಸುಮಾರು ಜನ. ಆದ್ರಿಂದ ದಯವಿಟ್ಟು ಇಂಥ ಕೃತ್ಯಗಳಿಗೆ ಕೈ ಹಾಕಬೇಡಿ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದರೆ ಸಹವಾಸ ದೋಷ. ಯಾರ್ಯಾರು ದುಶ್ಚಟಗಳಿಗೆ ಬಲಿಯಾಗ್ತಾರೆ ಖಂಡಿತವಾಗಲೂ ಸಹವಾಸ ದೋಷದಿಂದ ಬಲಿಯಾಗ್ತಾರೆ. ಸಹವಾಸಗಳನ್ನು ಶುದ್ಧವಾಗಿರುವಂಥದ್ದು, ಪವಿತ್ರವಾಗಿರುವಂಥದ್ದು, ಜ್ಞಾನಭರಿತವಾಗಿರುವಂಥದ್ದು, ಅರಿವು ತಿಳುವಳಿಕೆ ಉಳ್ಳಂಥವ್ರು, ಎಚ್ಚರಿಕೆ ಜಾಗೃತಿ ಇರುವಂಥವ್ರು, ಪ್ರಜ್ಞಾವಂತಿಕೆ ವಿವೇಚನೆ ಉಳ್ಳವ್ರನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಬೇಕು. ಯಾರ್ಯಾರಿಗೆಲ್ಲ ಈ ಥರ ಫ್ರೆಂಡ್ ಸರ್ಕಲ್ ಇಲ್ಲ, ಅದು ಮನೆ ವಾತಾವರಣ ಆಗಿರಬಹುದು, ಹೊರಗಿನ ವಾತಾವರಣ ಆಗಿರಬಹುದು, ಆ ಫ್ರೆಂಡ್ ಸರ್ಕಲಿಂದ ದುಶ್ಚಟಗಳು ಒಂದೊಂದೇ ಒಂದೊಂದೇ ಕಲ್ತ್ಕೊಳ್ತಾ ಇರ್ತಾರೆ. ನಿಮಗೆ ನಾನು ದುಶ್ಚಟ ಕಲ್ತಿದ್ದೀನಿ ಅಂತಲೇ ಗೊತ್ತಾಗೋದಿಲ್ಲ, ಅದು ನಿಮ್ಮನ್ನು ಆ ರೀತಿ ಪಾತಾಳಕ್ಕೆ ಎಳ್ಕೊಂಡು ಹೋಗ್ಬಿಟ್ಟಿರ್ತದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂದಂಗೆ ಸ್ಟಾರ್ಟಿಂಗಲ್ಲೇ ತಿದ್ಕೊಳ್ಳಿಲ್ಲ ಅಂದರೆ ಅಂತಿಮ ರೂಪದಲ್ಲಿ ನಿಮಗೆ ಬಹಳ ಬಹಳ ಬೆಲೆ ತೆತ್ತಬೇಕಾಗತ್ತೆ, ಅಂದರೆ ಫೈನ್ ಕಟ್ಟಬೇಕಾಗತ್ತೆ ನಿಸರ್ಗಕ್ಕೆ. ಶಿಕ್ಷೆ ದಂಡವನ್ನು ಕೊಟ್ಟೇ ಕೊಡ್ತದೆ ನಿಸರ್ಗ. ಪ್ರತಿಯೊಂದು ಕ್ರಿಯೆಗೆ ಪ್ರತಿಕ್ರಿಯೆ ನಿಸರ್ಗದಿಂದ, ಪಂಚಭೂತಗಳಿಂದ, ಪ್ರಕೃತಿಯಿಂದ, ಸೃಷ್ಟಿಯಿಂದ, ಬ್ರಹ್ಮಾಂಡದಿಂದ ಇದ್ದೇ ಇರ್ತದೆ. ಅದಕ್ಕೋಸ್ಕರ ನಿಮ್ಮ ಪ್ರಯತ್ನಗಳು ಯಾವಾಗಲೂ ಸಕಾರಾತ್ಮಕವಾಗಿ, ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿರಬೇಕೇ ಹೊರತು ಈ ರೀತಿಯೆಲ್ಲ ದುರಭ್ಯಾಸಗಳನ್ನು ಕಲ್ತ್ಕೊಳ್ಬೇಡಿ. ನಿಮ್ಮ ಜೀವನ ಸುಖಮಯವಾಗಿರಬೇಕಾದ್ರೆ, ಸರಳವಾಗಿ ಸಹಜವಾಗಿ ಸಾಗಬೇಕಂದ್ರೆ ಮುಂದೆ ಗುರಿ ಹಿಂದೆ ಗುರು ಪ್ರತಿಯೊಬ್ಬರಿಗೂ ಇರಲೇಬೇಕು. ಮಾರ್ಗದರ್ಶನವಿಲ್ಲದನೆ ದಯವಿಟ್ಟು ಏನನ್ನು ಮಾಡೋಕ್ಕೆ ಹೋಗಬೇಡಿ. ಅಲ್ಪ ಪ್ರಮಾಣದಲ್ಲಿ ಕಳ್ಕೊಂಡ್ರೆ ಮತ್ತೆ ದುಡ್ಕೊಳ್ಬಹುದು, ಹೆಚ್ಚಿನ ಪ್ರಮಾಣದಲ್ಲಿ ಕಳ್ಕೊಂಡ್ರೆ ನಿಮ್ಮ ಜೀವನ ಸರ್ವನಾಶ. ಆದ್ದರಿಂದ ಅಲ್ಪ ಸ್ವಲ್ಪ ಹನಿ ಹನಿಗೂಡಿದ್ರೆ ಹಳ್ಳ ಅಂದಂಗೆ ನಿಮ್ಮ ಯೋಗ್ಯತೆ ಅರ್ಹತೆಗೆ ಅನುಗುಣವಾಗಿ ಅಷ್ಟನ್ನು ಮಾತ್ರ ಲಾಸ್ ಆದ್ರೂ ಮತ್ತೆ ಕವರ್ ಮಾಡ್ಕೊಳ್ಳೋ ಥರ ಬರೀ ಸಾವಿರಾರು ರೂಪಾಯಿಗಳಲ್ಲಿ ಇದ್ದರೆ ಒಳ್ಳೆಯದು. ಅದೇನಾದರೂ ಲಕ್ಷಕ್ಕೆ ಹೋದರೆ ಅಂದರೆ ಮುಳುಗೋಗ್ಬಿಡ್ತೀರ. ನಿಮ್ಮ ಯಾವುದೇ ರೀತಿ ಸ್ಪಷ್ಟತೆಗೆ ಪ್ರಶ್ನೆಗೆ ಉತ್ತರಗಳು ಬೇಕಾದರೆ, ಜೀವನಕ್ಕೆ ಮಾರ್ಗದರ್ಶನ ಬೇಕಾದರೆ, ಸಮಸ್ಯೆಗಳಿಗೆ ಪರಿಹಾರ ಬೇಕಾದರೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ಬನ್ನಿ. ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಮುಂದಿನ ಮಾರ್ಗದರ್ಶನ ಪರಿಹಾರಗಳು ಅತ್ಯದ್ಭುತವಾಗಿ ಸಿಗ್ತವೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ, ನಾನು ನಿಮಗೆ ಡೀಟೇಲನ್ನು ಕಳಿಸ್ತೀನಿ. ಅಪಾಯಿಂಟ್ಮೆಂಟ್ ತಗೊಂಡು ನಾನು ಹೇಳಿದ ಸಮಯಕ್ಕೆ ಬಂದರೆ ಖಂಡಿತವಾಗಲೂ ಮೀಟ್ ಮಾಡಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ನೀವು ಯಾವ ವಿಷಯದ ಬಗ್ಗೆ ಕೇಳೋದಕ್ಕೆ ಇಷ್ಟಪಡ್ತೀರಾ, ಏನು ಪ್ರಶ್ನೆಗಳಿಗೆ ಉತ್ತರಗಳು ಬೇಕು, ಎಲ್ಲವನ್ನು ಕೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.